ನೋಡ್ರಿ, ಇವತ್ತೊಂದ ಮಾದೇಲಿ ರೆಸಿಪಿ ಮಾಡೀವ್ರಿ. ಮಾದೇಲಿ ರೆಸಿಪಿ ಅಂದ್ರ ಅದ್ನೇನ ಗೋಧಿ ಹುರಿಯಂಗಿಲ್ಲ, ಬಿಸಾನ್ ಬಿಸ್ಕೊಂಡ್ ಬರಂಗಿಲ್ಲ, ಇತ್ತಾಗ ಕಡ್ಲಿ ಬೇಳಿನೂ ಹುರಿಯಂಗಿಲ್ಲ, ಅವನು ಹೋಗಿ ಬಿಸಾನ್ ಮಿಷನ್ಗೆ ಹಾಕಸ್ಕೊಂಡ್ ಬರಂಗಿಲ್ಲ. ಮನಿ ಒಳಗನ ಇದ್ದಂತ ಹಿಟ್ಟಿಲೆ ನಾವು ಇವತ್ತು ನಿಮ್ ಮಾದೇಲಿ ಮಾಡಿ ತೋರ್ಸಿವ್ರಿ. ಇದೇನೈತಿ, 1 ಕಪ್ ರವಾ ಐತ್ರಿ, ಇದು ಸಣ್ಣ ರವಾ. ನೋಡ್ರಿ, ಇದು ಅಗ್ದಿ ಕೆಂಪಾಗುವರೆಗೂ ಚಂದಾಗಿ ಹುರ್ಕೋಬೇಕ್ರಿ. ಎಣ್ಣೆ ಹಾಕ್ಬಾರ್ದ್ರಿ ಫಸ್ಟಿಗೆ. ಈ ರೀತಿ ಕಲರ್ ಕೆಂಪಾಗುವರೆಗೆ ಹುರ್ಕೊಳ್ದು. ಇದೇನೈತಿ, 1 ಕಪ್ಪ ಕಡ್ಲಿ ಹಿಟ್ಟೈತ್ರಿ. ಇದು ಪೂರ ಹಸಿ ವಾಸನೆ ಹೋಗುವರೆಗೂ ಹುರ್ಕೋಬೇಕ್ರಿ. ಈಗ ನಾವು ಮಾದ್ಲಿ ಮಾಡೋದಕ್ಕ ಹೆಂಗ ಕಡ್ಲಿ ಬೇಳೆ ಹುರಿದು ಕಳಿಸ್ತೀವ್ರಿ, ಅಷ್ಟು ಚಂದ ಹುರ್ಕೋಬೇಕ್ರಿ ಇದನ್ನ ಹಿಟ್ಟ. ನೋಡ್ರಿ, ಈಗ ನೋಡಿದ್ರನ್ನ ಗೊತ್ತಾಕತ್ ನಿಮ್ಗ ಯಾವ ರೀತಿ ಹುರಿದದೀವಿ ಅನ್ನೋದು. ಇದೇನೈತ್ರಿ, ಗೋಧಿ ಹಿಟ್ಟೈತ್ರಿ. ಇದು ಗೋಧಿ ಹಿಟ್ಟು ಏನೈತಿ, 2 ಕಪ್ ಹಾಕಿವ್ರಿ. ಕಡ್ಲಿ ಬೇಳೆ ಹಿಟ್ಟು 1 ಕಪ್ ಹಾಕಿವ್ರಿ. ಸಣ್ಣ ರವಾ ಏನೈತಿ 1 ಕಪ್ ಹಾಕಿವ್ರಿ. ಗೋಧಿ ಹಿಟ್ಟು ಏನೈತಿ 2 ಕಪ್ ಹಾಕಿ ಈ ರೀತಿ ಅದನ್ನು ಕೆಂಪಾಗುವರೆಗೆ ಹುರ್ಕೊಂಡ್ ಬಂದೀವ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ನೋಡ್ರಿ, ಈಗ ಉಪ್ಪು ಹಾಕಿಂದ ರವಾ, ಕಡ್ಲಿ ಹಿಟ್ಟ, ಗೋಧಿ ಹಿಟ್ಟ ಎಲ್ಲಾ ಕಡೆ ಮಿಕ್ಸ್ ಆಗ್ಬೇಕ್ರಿ ಅದು. ಅದಕ್ಕ ಚಲೋ ತಂಗೆ ಮಿಕ್ಸ್ ಮಾಡೋದ್ರಿ ಇದನ್ನ. ಯಾಕಂದ್ರ ಇದ ಮಿಷನ್ಕ್ ಹಾಕಿಸ್ಕೊಂಡ್ ಬಂದೀವಿ ಅಂದ್ರ ಏನೈತಿ, ಮಾದ್ಲಿಗೆ ಅಂತ ಹೇಳಿ ದಪ್ಪನ ಒಡೆದಿರ್ತಾರ್ರಿ ಒಂದಿಟ. ಅದಕ್ಕ ನಾವ್ ಇಲ್ಲಿ ಏನೈತಿ ಅದ್ರ ಬದ್ಲಿ ರವಾ ಹಾಕಿವ್ರಿ. ಇದೇನೈತಿ, ಒಂದ್ ಸ್ವಲ್ಪ ಗಾಂಧಿ ಎಣ್ಣೆ ಹಾಕಿದ್ವಿ. ಗಾಂಧಿ ಎಣ್ಣೆ ಎದಕ್ ಹಾಕಿದೀವಪ್ಪ ಅಂದ್ರ ಮಾದ್ಲಿ ಚಂದಂಗೆ ಉದುರು ಉದುರು ಆಕತ್ರಿ ತಿಕ್ಕು ಮುಂದ. ಅದ್ರ ದಶಿಂದ ಏನೈತಿ, ನಾವು ಒಂದ್ ಸ್ವಲ್ಪ ಎಣ್ಣೆ ಹಾಕಿದೀವ್ರಿ. ತುಪ್ಪ ಇದ್ದವ್ರು ತುಪ್ಪ ಹಾಕ್ಬೋದ್ರಿ, ನಾವಂತ್ರು ಎಣ್ಣಿನ ಹಾಕಿದೀವಿ. ಈಗ ಏನೈತಿ, ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡ ಇದನ್ನ ಏನೈತಿ ಗಟ್ಟಿ ಇಡ್ಬೇಕ್ರಿ. ಇದನ್ನ ಮಾದ್ಲಿ ಮಾಡೋದ್ ಹಿಟ್ಟು ಕಲ್ಸುದಂದ್ರ ಗಟ್ಟಿ ಇಟ್ಕೋಬೇಕ್ರಿ ಪೂರ್ತಿ. ಮಿದು ಹಂಗೆ ಈಗ ಚಪಾತಿಗೆ ಹೋಳ್ಗಿಗೆ ನಾದ್ಕೋತಿರ್ಲಿ, ಆ ರೀತಿ ಏನ್ ನಾದು ಹಂಗಿಲ್ರಿ. ಇದನ್ನ ಪೂರ್ತಿ ಗಟ್ಟಿ ಇಟ್ಕೊಂಡ ನಾದುದ್ರಿ ಇದನ್ನ. ಯಾಕಂದ್ರ ಒಬ್ಬೊಬ್ರಿಗೆ ಏನೋ ಡ್ಯೂಟಿ ಮಾಡೋರೈತಿ, ಈಗ ಮಿಷನ್ಕ್ ಹೋಗಿ ಹಾಕಸ್ಕೊಂಡ್ ಬರುದು, ಗೋಧಿ ಹುರಿದು, ಕಡ್ಲಿ ಬೇಳಿ ಹುರಿದು ಆಗ್ತಿರಂಗಿಲ್ಲಲ್ರಿ. ಈ ರೀತಿ ಮಾಡ್ಕೊಂಡ್ರ ಅಂದ್ರ ಅನುಕೂಲ ಆಕತ್ರಿ ಅದು. ಯಾಕಂದ್ರ ಮನಿ ಒಳಗನ ಇರತೈತ್ರಿ ಕಡ್ಲಿ ಹಿಟ್ಟ, ಗೋಧಿ ಹಿಟ್ಟ ಅಂತ್ರು, ಸಣ್ಣ ರವಾ ಅಂತ್ರು ಇರ್ತೈತ್ರಿ. ಈ ರೀತಿ ಹುರಿದ ಮಾದ್ಲಿ ಮಾಡ್ಕೊಂಡ್ ಬಿಡುದ್ ನೋಡ್ರಿ. ಈಗ ನೋಡ್ರಿ, ಈಗ ಹಿಟ್ಟಂತ್ರು ಈ ರೀತಿ ಗಟ್ಟಿ ಹಂಗಿರ್ಬೇಕ್ರಿ ಇದು. ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ. ಈಗ ಇಷ್ಟಿಟ್ ದೊಡ್ಡ ಉಳ್ಳಿ ತಗೋದ್ರಿ ಇವ್ತರನ. ಮಾದೇಲಿ ಉಳ್ಳಿ ಅಂದ್ರನ ಇಷ್ಟು ದೊಡ್ಡ ಇರ್ತಾವ್ರಿ ಇವು. ನೋಡ್ರಿ, ಈಗ ಇಷ್ಟ ಎಷ್ಟ್ರಿ, 2 ಕಪ್ಪ ಗೋಧಿ ಹಿಟ್ರಿ, 1 ಕಪ್ ಕಡ್ಲಿ ಹಿಟ್ಟ, 1 ಕಪ್ಪ ಸಣ್ಣ ರವಾ ರೀ. ಅಷ್ಟ ನಾದಿದಕ್ಕೆ ಏನೈತಿ 4 ಉಳ್ಳಿ ಆಗೈತ್ರಿ ಇದು ಮಾದೇಲಿದು.
ಈಗ ನೋಡ್ರಿ, ಇಲ್ಲಿ ಲಟ್ಸುದು ತೋರ್ಸಾಕತ್ತೀವಿ. ಇದಕ್ಕೇನೈತಿ ಹಿಟ್ಟ, ಅಕ್ಕಿ ಹಿಟ್ಟು ಹಚ್ಚಿವ್ರಿ ನಾವು. ನೀವು ಬೇಕಾದ್ರೆ ಗೋಧಿ ಹಿಟ್ಟನ್ನ ಹಚ್ಕೋಬಹುದು. ನಾವು ಇಲ್ಲಿ ಅಕ್ಕಿ ಹಿಟ್ಟು ಹಚ್ಚಿವ್ರಿ. ಅಕ್ಕಿ ಹಿಟ್ಟು ಹಚ್ಚೋದ್ರಿಂದ ಒಂದ್ ಸ್ವಲ್ಪ ಕಲ್ಲಿಗೆ ಅಂಟ್ಕೊಳಂಗಿಲ್ರಿ. ಇನ್ನೇನ ಮತ್ತ ಉದುರ್ತೈತ್ರಿ ಚಂದಂಗೆ. ನೋಡ್ರಿ, ಈಗ ಇಷ್ಟಿಷ್ಟ್ರಿ ಇದು. ಈ ರೀತಿ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಸರ್ಸಿ ಅಡ್ಕೆಸಿಂದ ಇದನ್ನ ಏನೈತಿ ಸೈಡ್ ಕಟ್ ಕಟ್ಟು ಆಕತ್ರಿ ಇದು. ಎಟ್ಟಿ ಹಾಕೋಟಾಗೆ ಕೈ ಅಂತ ಕೈಯಾಗ, ತೆವೆ ಅಂತ ತೆವ್ಯಾಗ ಕತ್ತರ್ಸುತೈತ್ರಿ. ಆದ್ರೂನು ಇದು ಮಾದೇಲಿನ ರೀ ಇದು. ಈ ರೀತಿ ಇಷ್ಟು ದಪ್ಪನ ಇರ್ಬೇಕ್ರಿ ಇದು. ಅಂದ್ರ ಮಾದೇಲಿ ಚಪಾತಿ ರೆಡಿ ಆತ್ರಿ ಇದು. ನೋಡ್ರಿ, ಈಗ ಅಲ್ಲೇ ತವಾ ಅಂತೂ ಕಾದೈತಿ, ಹಾಕಿಸಿಂದ ತಿರುಗಿ ಹಾಕಿದ್ವಿ ನೋಡ್ರಿ. ಇಷ್ಟ ಆತಂದ್ರ ಮುಗಿತ್ರಿ. ಇಲ್ಲೇ ಮತ್ತೊಂದ ಲಟ್ಸು ತೋರ್ಸಾಕತ್ತೀವಿ ನೋಡ್ರಿ. ಈಗ ಇಷ್ಟಿಟ್ ದಪ್ಪನು ಮಾಡ್ಕೊಂಡ್ರನ ಮಾದೇಲಿವು ಚಪಾತಿ ರೀ ಇವು. ನೋಡ್ರಿ, ಇದಕ್ಕೇನ ಎಲ್ಲಿ ಎಣ್ಣೆ ಹಚ್ಚಂಗಿಲ್ರಿ, ಹಿಟ್ಟು ಹಚ್ಚಿ ಲಟ್ಸೋದು ಬೇಯಿಸ್ಕೋದು ಅಷ್ಟ ರೀ ಇದು. ಆಗಿನ ಮಂದಿ ಏನೈತಿ ಪೂರ್ಣ ಎಡ್ಡೆಡ್ಡ 3-3 ಕಿಲೋ ಗಂಟ್ಲೆ ಮಾದೇಲಿ ಕೈ ಒಳಗನ ತಿಕ್ಕಿ ಮಾಡ್ತಿದ್ರಿ. ಸದ್ಕಿಂದು ಅಥವಾ ಗೋಧಿದು ಕಡ್ಲಿ ಬೇಳಿ ಐತಿ, ಆಗೇನ ಹಿಂಗ್ ಜಾಸ್ತಿ ಹಾಕ್ತಿರ್ಕಿಲ್ರಿ. ಈಗ ನಾವೆಲ್ಲ ಹಿಂಗೆಲ್ಲ ಕಡ್ಲಿ ಬೇಳಿ ಇದನ್ನ ಹಾಕಿ ಹಾಕಿ ಮಾಡ್ತೀವ್ರಿ. ಈಗ ನೋಡ್ರಿ, ಇದೇನೈತಿ ಒಂದ ರೆಡಿ ಆತ್ರಿ, ತಕ್ಕೊಂಡಿವ್. ಇಲ್ಲಿ ಒಂದ್ ಏನೈತಿ ಲಟ್ಸಿದ್ದು ತವಾಕ್ ಹಾಕಿದೀವಿ ನೋಡ್ರಿ. ಈಗ ಈ ರೀತಿ ಮಡ್ಚ್ಕೋದ್ರಿ ಇದನ್ನ. ಮಡ್ಚ್ಕೊಂಡ್ ಕೇಶಿಂದ ಅದೇನ್ ಲಟ್ಟುನ್ಗಿ ಇರ್ತತ್ರಿಲ್ಲ, ಅದ್ರಲ್ಲೇನ ಈ ರೀತಿ ಬಾರ ಹಾಕಿ ಪುಡಿ ಮಾಡ್ಕೋತ ಹೋಗುದ್ರಿ. ಅದನ್ನ ಪೂರ್ತಿ ಬಿಸಿ ಇರ್ತನ ಪುಡಿ ಮಾಡ್ಬೇಕ್ರಿ. ನೋಡ್ರಿ, ಇಲ್ಲಿ ನಾವು ಮಾಡೋದ್ ತೋರ್ಸಾಕತ್ತೀವಿ. ಇಷ್ಟ ಮಾಡಿದ್ವಿ ಅಂದ್ರ ಒಂದ್ ಅರ್ಧಕ್ಕರ್ಧ ಮಾದೇಲಿ ಪುಡಿ ಆತತ್ತ ಅರ್ತ್ರಿ ಇದು. ನೋಡ್ರಿ, ಈಗ ಇಷ್ಟು ಬಿಸಿ ಬಿಸಿ ಇರ್ತ ಹಿಂಗ ಹಿಚಿಕಿ ಬಿಟ್ಟಿವ್ ಅಂದ್ರ ಪೂರ್ಣ. ಈಗೇನ್ ನಾವಿಲ್ಲಿ ಇದನ್ ಮಾಡಾಕತ್ತೀವ್ರ್ಲೆ, ತಿಕ್ಕಾಕತ್ತೀವ್ರ್ಲೆ, ಇದ ರೀತಿನ ಬಿಸಿ ಬಿಸಿದನ ಕೈ ಒಳಗನ ತಿಕ್ಕಿ ಮಾಡ್ತಿದ್ರಿ ಆಗಿನವ್ರ. ಈಗೆಲ್ಲ ಮಿಕ್ಸರ್ ಕನ ಹಾಕ್ತಿವ್ರಿ, ನೀಗಂಗಿಲ್ಲ ನಮಗೂ ತಿಕ್ಕಿ ಮಾಡೋದ್ರಿ. ನೋಡ್ರಿ, ಈ ರೀತಿ ಮಡಿಚ್ ಕೇಸಿಂದ ಈಗ ಅದ ರೀತಿನ ಇದ್ನು ಒಂದ ಇಲ್ಲಿ ಸಣ್ಣ ಮಾಡೋದ್ ತೋರಿಸ್ತೀವಿ ನೋಡ್ರಿ. ಈಗ ನೋಡ್ರಿ, ಇಷ್ಟ್ ಬಿಸಿ ಇರ್ತನ. ಈಗ ಇದು ಬಿಸಿ ಐತಿಲ್ರಿ, ಅಲ್ಲಿ ಮುಂದ ಆರಿದ್ದೈತಿಲ್ಲೋ ಅದನ್ನ ಇದನ್ನ ಸೇರೇನ ಮತ್ತ ಕೈಲೆ ತಿಕ್ಕೊಂಡ್ ಬಿಡುದ್ರಿ ಒಂದ್ ಸ್ವಲ್ಪ. ನೋಡ್ರಿ, ಇಲ್ಲಿ ಈ ರೀತಿ ಇಷ್ಟ ಪುಡಿ ಆಗಿ ಬಿಡ್ತೈತ್ರಿ ಇದು. ಒಂದ್ ಸ್ವಲ್ಪ ಮಾಡೋ ಮುಂದ ಎಣ್ಣೆ ಹಾಕಿದ್ವಿ ಅಂದ್ರ ಜಲ್ದಿ ಬಳ ಬಳ ಉದುರ್ತೈತ್ರಿ. ನೋಡ್ರಿ, ಹಿಂಗ ಈ ರೀತಿ ತಿಕ್ತಿದ್ರಿ. ಇಷ್ಟ ಹಿಂಗ ಒಟ್ಟ ಹಿಂಗ ಮಿಕ್ಸರ್ಕ ಹಾಕಿದ್ದು ಬ್ಯಾಡಪ್ಪ ಅಂದ್ರ ಕಲ್ಲಾಗ ಕುಟ್ತಿದ್ರಿ ಆಗಿನ ಮಂದಿ. ಖರೆ ಈಗ ಏನ್ ಕಲ್ಲಾಗೂ ಕುಟ್ಟಂಗಿಲ್ಲ, ಕೈಲೇನು ತಿಕ್ಕಂಗಿಲ್ರಿ. ನುಸ್ತಾ ಮಿಕ್ಸರ್ಕನ ಹಾಕುದ್ರಿ. ಈಗ ನಮ್ಮನ್ನ ಹಿಡ್ದ ಹೇಳ್ತೀವ್ರಿ, ಯಾಕಂದ್ರ ಅದ ಜಾಸ್ತಿ ರೀ ಈಗ. ನೋಡ್ರಿ, ಇಷ್ಟ ಆತಪ್ಪ ಅಂದ್ರ ಏನೈತಿ ಇಲ್ಲೇ ಮಿಕ್ಸಿಗೆ ಹಾಕೊಳಕತ್ತೀವಿ ನೋಡ್ರಿ. ಅಷ್ಟು ಪುಡಿ ಮಾಡಿ ಒಂದ್ ಸ್ವಲ್ಪ ಆರಿದ್ದಿಂದ ಮಿಕ್ಸರ್ಗೆ ಹಾಕೊಂಡ್ ಬರೋದ್ರಿ.
ನೋಡ್ರಿ, ಇಲ್ಲಿ ಹಾಕೊಂಡ್ ಬಂದೀವಿ ನಾವು. ಈ ರೀತಿ ಇಷ್ಟು ಸಣ್ಣ ಆತಂದ್ರ ಮುಗೀತ್ರಿ ಇದು. ಒಬ್ಬೊಬ್ರು ಏನ್ ಮಾಡ್ತಾರು, ಮಿಷನ್ಕ ಕೊಟ್ಟು ಕಳಿಸಿ ಬಿಡ್ತಾರ್ರಿ. ಈಗ ಪೂರ್ತಿ ಹಿಟ್ಟನ ಆಗಿ ಉಗೀತೈತ್ರಿ ಅದು. ಅದಕ್ಕಿಂತಲೂ ಇದು ಒಂದ್ ಸ್ವಲ್ಪ ತಿನ್ನೋದಕ್ಕ ಟೇಸ್ಟ್ ಅನಸ್ತತ್ರಿ. ಈ ರೀತಿ ದಪ್ಪ ದಪ್ಪ ಆದ್ರ ಒಂದಿಟ ಮಾದೇಲಿ ಅಂದ್ರನ ಒಂದ್ ಸ್ವಲ್ಪ ದಪ್ಪ ದಪ್ಪ ಇದ್ರನ ಸಿಹಿರಿ ಅದು. ನೋಡ್ರಿ, ಈಗ ಇಷ್ಟು ಕೊಂಡ ಆತ್ರಿ ಇದು. ಈ ರೀತಿ ಉದುರಂಗೆ ಆಗೈತ್ರಿ ಇದು ಮಿಕ್ಸರ್ಗೆ ಹಾಕೊಂಡ್ ಬಂದಿಂದ. ಇಲ್ಲಿ ಏನೈತಿ, ಬೆಲ್ಲ ಹಾಕಾಕತ್ತೀವಿ ನೋಡ್ರಿ. ಈ ರೀತಿ ಸಣ್ಣಂಗೆ ಜಜ್ಜಿ ಇಟ್ಕೊಂಡಿವ್ರಿ. ಎಷ್ಟ್ರಿ? 2 ಕಪ್ಪ ಬೆಲ್ಲ ಹಾಕಿವ್ರಿ ನಾವು. ಎಷ್ಟ್ರಿ? 4 ಕಪ್ಪಿಗೆ 2 ಕಪ್ಪ ಬೆಲ್ಲ ಹಾಕಿವ್ರಿ. ನೋಡ್ರಿ, ಈಗ ಇಷ್ಟಕ್ಕ ನೀವು ಕೈಲೇ ಇದು ಕೂಡುದಿಲ್ಪ ಅಂದ್ರೆ ಏನೈತಿ, ಅಗ್ದಿ ಮಿಕ್ಸರ್ಕ್ ಹಾಕಿ ಒಂದ ಸುತ್ತ ತಿರ್ಗಿಸ್ಕೊಂಡ್ ಬರೋದ್ರಿ. ರಿಟರ್ನ ತಿರ್ಗಿಸಿದ್ರ ಪೂರ್ತಿ ಕೂಡ್ತೈತ್ರಿ ಅದು. ನೋಡ್ರಿ, ಈಗ ಇಲ್ಲಿ ಇಷ್ಟ ರೆಡಿ ಆಗೈತ್ರಿ. ಈಗ ಪುಟಾಣಿ ಹಾಕಾಕತ್ತಿದ್ವಿ ನೋಡ್ರಿ ನಾವು. ಪುಟಾಣಿ ಆದ ನಂತರ ಇದು ಕೊಬ್ಬರಿ ತುರಿ ಐತ್ರಿ. ತುರಿದಿಟ್ಟಂತ ಕೊಬ್ಬರಿ ತಂದು ಸೇರ್ಸಾಕತ್ತಿದೀವಿ ನೋಡ್ರಿ. ನೋಡ್ರಿ, ಈಗ ಕೊಬ್ಬರಿ ಆದ ನಂತರ ಇಲ್ಲಿ ಈಗ ಏಲಕ್ಕಿ ಪುಡಿ ಹಾಕ್ತಿವಿ ನೋಡ್ರಿ. ಏಲಕ್ಕಿ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಅಂದ್ರ ಟೇಸ್ಟ್ ಅನಸ್ತತಿ. ನೋಡ್ರಿ, ಈ ರೀತಿ ಸಣ್ಣಗೆ ಜಜ್ಜಿ ಇಟ್ಕೊಂಡದೀವಿ, ಏಲಕ್ಕಿ ಹಾಕಿದೀವ್ರಿ. ಏಲಕ್ಕಿ ಆದ ನಂತರ ಇವು ಎಳ್ಳು ಅದಾವ್ರಿ, ಬಿಳಿ ಎಳ್ಳ, ಅವನ್ನ ಹುರಿದು ಇಟ್ಕೊಂಡಿದ್ದೀವ್ರಿ ನಾವು. ಪೂರ್ತಿ ಚಟಪಟ ಅನ್ನುವರೆಗೆ ಹುರ್ಕೋಬೇಕ್ರಿ ಅವತರನ. ಎಳ್ಳು ಹಾಕಾಕತ್ತಿದ್ವಿ ನೋಡ್ರಿ. ಒಬ್ಬೊಬ್ರ ಬಡೆ ಸೊಪ್ಪುನು ಹಾಕ್ತಾರು, ಮತ್ತ ಶೇಂಗಾನು ಹಾಕ್ತಾರ್ರಿ. ಬಡೆ ಸೊಪ್ಪು ಹಾಕಿದ್ರೆ ನಮ್ಮಲ್ಲಿ ಒಂದ್ ಸ್ವಲ್ಪ ತಿನ್ನಂಗಿಲ್ರಿ. ಆ ವಾಸನಿಗೆ ಬಡೆ ಸೊಪ್ಪಿಂದ ಘಮ ಬ್ಯಾರೆ ಬರ್ತೈತಿ ಬಾಯಿ ಒಳಗ ಅಂತ ಹೇಳಿ. ಈಗ ನೋಡ್ರಿ, ಇದನ್ನ ನಾವು ಈಗ ಹಿಂಗ ಮಾಡಿ ಡೆಬ್ಬಿ ತುಂಬಿಡ್ತೀವ್ರಿ. ಪೈಲಾದ ಮಂದಿ ಆರ್ತತಿ, ಅದು ಬಿರುಸಾಕತಿ ಅಂತ ಹೇಳಿ ಮಾಡಿದ್ದಿಂದ ಒಂದ್ ದಿವ್ಸದಾಗ ಅಂದ್ರ ಈ ರೀತಿ ಉಂಡಿ ಕಟ್ಟಿಡ್ತಿದ್ರಿ ಅವರು. ಉಂಡಿ ಕಟ್ಟಿಟ್ರ ಮಿದು ಉಳಿತೈತಿ ಅಂತ ಹೇಳಿ ಉಂಡಿ ಕಟ್ಟಿ ಕಟ್ಟಿ ಡೆಬ್ಬಿ ಒಳಗೆ ತುಂಬ್ತಿದ್ರಿ. ಉಣ್ಣು ಮುಂದನ ಅದನ್ನ ಊಟ ಮಾಡೋ ಮುಂದನ ಒಡ್ಕೊಂಡ್ ತುಪ್ಪ ಹಾಕೊಂಡ್ ಹಾಲ್ ಹಾಕೊಂಡ್ ಊಟ ಮಾಡ್ತಿದ್ರಿ. ಈ ರೀತಿ ನಾವು ಇವತ್ ನಿಮಗ್ ಮಾಡಿ ತೋರ್ಸಿವ್ರಿ. ಬೇಕಾದ್ರೆ ಈ ರೀತಿ ಮಾಡಿ ಇಟ್ಕೋಬೋದ್ರಿ. ಮಾಡಿದ್ದಿಂದ ಮರ್ದಿವ್ಸ ಈ ರೀತಿ ಕಟ್ಟಿ ಇಟ್ಕೋಬೋದ್ರಿ. ಅಂದ್ರ ಹಂಗ ಡೆಬ್ಬಿ ಒಳಗತಿ ಅನ್ನನ ಆರ್ತೈತಲ್ರಿ. ಈ ರೀತಿ ಕಟ್ಟಿಟ್ಕೊಂಡ್ರ ಚಲೋ ಉಳಿತೈತ್ರಿ. ನೋಡ್ರಿ, ಈಗ ಈ ಮಾದೇಲಿ ಮನಿ ಒಳಗಿನ ಹಿಟ್ಟಿನ ಮಾದೇಲಿ ಮಾಡುವಂತ ರೆಸಿಪಿ ನಿಮ್ಗ ಇಷ್ಟ ಆಗೈತೆ ಅನ್ಕೋತೇನ್ರಿ ನಾನು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.